ನಮಸ್ಕಾರ, welcome to Yoyo Kannada. Dingaleshwara entry, ತಂಡ ಹೊಡೆದ ಜೋಶಿ, ಇದು ಕಾವಿ ಮತ್ತು ಕೇಸರಿ ಕದನ. ಹೌದು, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿ ನಾಗಾಲೋಟಕ್ಕೆ ಬ್ರೇಕ್ ಬೀಳುವ ಸಾಧ್ಯತೆಗಳಿವೆ. ಕಳೆದ ಹದಿನೈದು ವರ್ಷಕ್ಕೆ ನಾನೇ ಧಾರವಾಡ ಲೋಕಸಭಾಗೆ ಕಿಂಗ್ ಅಂತ ಮೆರೆಯುತ್ತಿದ್ದ ಪ್ರಹ್ಲಾದ್ ಜೋಶಿಗೆ ಇದೀಗ ಈ ಚುನಾವಣಾ ಮಾತ್ರ ಭಾರಿ ಕಬ್ಬಿಣದ ಕಡಲೆಯಾಗಿ ನಿಂತಿದೆ. ಏಕೆಂದರೆ ಸದಾ ಮೋದಿ ಸುತ್ತಮುತ್ತ ಇದ್ದುಕೊಂಡು ಕರ್ನಾಟಕದಲ್ಲಿ ಭಾರಿ ಪ್ರಭಾವಿ ಸಂಸದ ಎಂದು ಎನಿಸಿಕೊಂಡಿರುವ ಜೋಶಿಗೆ ಇದೀಗ ಲಿಂಗಾಯತ ಸಮುದಾಯ ಮತ್ತು ಸಮುದಾಯದ ಸ್ವಾಮೀಜಿಗಳ ಸಿಟ್ಟಿನ ಕಣ್ಣಿಗೆ ಗುರಿಯಾಗಿದ್ದು, ಇದೀಗ ಅದರ ಪರಿಣಾಮದಿಂದಾಗಿ ಸೋಲಿನ ಆತಂಕದಲ್ಲಿದ್ದಾರೆ ಪ್ರಹ್ಲಾದ್ ಜೋಶಿ. ಅರೆ, ಸೋಲಿಲ್ಲದ ಸರ್ದಾರ, ಇದೆಂತ ಸೋಲಿನ ಭಯ ಅಂತೀರಾ? ಬನ್ನಿ ವರದಿ ನೋಡೋಣ. ಹೌದು, ಈ ಬಾರಿ ಧಾರವಾಡ ಲೋಕಸಭಾ ವಿರುದ್ಧ dingaleshwar swamiji ಸ್ಪರ್ಧೆಗೆ ತೀರ್ಮಾನ ಮಾಡಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸತತವಾಗಿ ಐದನೇ ಬಾರಿ ಬಿಜೆಪಿಯಿಂದ ಚುನಾವಣಾ ಕಣದಲ್ಲಿ ಇದ್ದಾರೆ. ಲಿಂಗಾಯತ ಮತದಾರರು ಧಾರವಾಡ ಕ್ಷೇತ್ರದಲ್ಲಿ ಪ್ರಾಬಲ್ಯ ಹೊಂದಿದ್ದು, ಇಲ್ಲಿಯವರೆಗೂ ಪ್ರಹ್ಲಾದ್ ಜೋಶಿ ಅವರನ್ನ ಬೆಂಬಲಿಸಿದ್ರು. ಲಿಂಗಾಯತ ಮತಗಳಿಂದ ಗೆಲ್ಲುತ್ತಿದ್ದ ಪ್ರಹ್ಲಾದ್ ಜೋಶಿಗೆ ಈ ಬಾರಿ ಭೀತಿ ಉಂಟಾಗಿದೆ ಅಂತೆ. ಇನ್ನು ಸ್ವಾಮೀಜಿಯವರ ಆಗಮನದ ನಂತರ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡುತ್ತಾ ಇದ್ದು, ಸದ್ಯ ಧಾರವಾಡ ಕ್ಷೇತ್ರದಲ್ಲಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಸಮುದಾಯ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಮಠಾಧೀಶರು ಮತ್ತು ಜಗದೀಶ್ ಶೆಟ್ಟರ್ಗೆ ಮೋಸ ಮಾಡಿದ ದಿನಗಳಿಂದ ಇದೀಗ ಲೀಡರ್ಸ್ ಜೋಶಿ ವಿರುದ್ಧ ಸಿಡಿದೆದ್ದಿದ್ದಾರೆ. ಹೀಗಾಗಿ ದಿಂಗಾಲೇಶ್ವರ ಸ್ವಾಮೀಜಿಯವರು ಬಿಜೆಪಿ ಅಭ್ಯರ್ಥಿಯನ್ನ ಬದಲಿಸುವಂತೆ ಆಗ್ರಹ ಮಾಡಿದ್ರು. ಆದ್ರೆ ಇದಕ್ಕೆ ಬಿಜೆಪಿ ಹೈಕಮಾಂಡ್ ಒಪ್ಪಲಿಲ್ಲ. ಹೀಗಾಗಿ ದಿಂಗಾಲೇಶ್ವರ ಶ್ರೀಗಳೇ ಅಖಾಡಕ್ಕೆ ಧುಮುಕುತ್ತಾ ಇದ್ದಾರೆ. ಬಿಜೆಪಿಯಿಂದ ಪ್ರಹ್ಲಾದ್ ಜೋಶಿ ಐದನೇ ಬಾರಿ ಅಖಾಡಕ್ಕೆ ಇಳಿಯುತ್ತಾ ಇದ್ರೆ, ಕಾಂಗ್ರೆಸ್ನಿಂದ ಕುರುಬ ಸಮಾಜದ ವಿನೋದ್ ಅಸೋಟಿ ಅಭ್ಯರ್ಥಿಯಾಗಿದ್ದಾರೆ. ಇನ್ನು ಪ್ರಹ್ಲಾದ್ ಜೋಶಿ ಅವರ ಕೈಯಲ್ಲಿ ನೋವು ಅನುಭವಿಸಿದ ಜನರು ಧ್ವನಿಯಾಗಿ ನಾನು ಹೋರಾಟ ನಡೆಸುತ್ತಿದ್ದೇನೆ, ಅವರ ಆಡಳಿತ ವಿನಾಶಕಾರಿಯಾಗಿದೆ ಎಂದು dingaleshwar swamiji ಆರೋಪಿಸಿದ್ರು. ಸೊ ಹೀಗಾಗಿ ಜೋಶಿ ವರ್ಸಸ್ dingaleshwar swamiji ಸ್ಪರ್ಧೆ ಇದೀಗ ನಮ್ಮೆಲ್ಲರ ಮುಂದಿದೆ. ಈ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಪಾಯಿಂಟ್ ತೊಂಬತ್ತೊಂದು ಲಕ್ಷ ಮತದಾರರಿದ್ದಾರೆ. ಆರು ಪಾಯಿಂಟ್ ಸೊನ್ನೆ ಲಕ್ಷ ಲಿಂಗಾಯತ ಜನರು, ಮೂರು ಲಕ್ಷ ಅಲ್ಪಸಂಖ್ಯಾತರು, ಎರಡು ಲಕ್ಷ ಜನರು ಕುರುಬರು, ನಾಲ್ಕು ಲಕ್ಷ ವಿವಿಧ ಹಿಂದುಳಿದ ಜನ, ಎರಡು ಲಕ್ಷ ಎಸ್ಸಿ ಎಸ್ಟಿ, ಒಂದು ಲಕ್ಷ ಬ್ರಾಹ್ಮಣ ಹಾಗೂ ರೆಡ್ಡಿ ಸಮುದಾಯದ ಮತದಾರರು ಇದ್ದಾರೆ ಎಂದು ಅಂದಾಜು ಮಾಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಐದು ಲಕ್ಷ ಇದ್ದ ಲಿಂಗಾಯತ ಮತದಾರರು ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಹೊತ್ತಿಗೆ ಆರು ಲಕ್ಷ ಇಪ್ಪತ್ತು ಸಾವಿರದವರೆಗೆ ಅದು ಸಂಖ್ಯೆಯನ್ನ ಮೀರಿದೆ. ಇದು ಸಹಜವಾಗಿ ಲೋಕಸಭಾ ಚುನಾವಣೆಯಲ್ಲಿ ಲಿಂಗಾಯತ ಮತದಾರರು ಈ ಬಾರಿ ದೊಡ್ಡ ಮಟ್ಟದಲ್ಲಿ ನಿರ್ಣಾಯಕರಾಗಲಿದ್ದಾರೆ ಎನ್ನುವುದನ್ನು ಸೂಚಿಸುತ್ತಿದೆ. ಅಂತಿಮವಾಗಿ dingaleshwar swamiji ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸುವ ಉದ್ದೇಶದಿಂದ ಸ್ವತಃ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ. ಇದೀಗ ಧಾರವಾಡ ಲೋಕಸಭಾ ಅಖಾಡ ಮತ್ತಷ್ಟು ರಂಗೇರುವುದು ಮಾತ್ರ ಸುಳ್ಳಲ್ಲ. ಇನ್ನು ಇದೀಗ ಇಡೀ ಉತ್ತರ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳಲ್ಲಿ ಇದು ಹೈ ವೋಲ್ಟೇಜ್ ಕ್ಷೇತ್ರ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.